ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ. ಇನ್ನು ಶುರುವಿನಲ್ಲೇ ಅಜಿತ್ ಅಂತೂ ಯಾರೀ ಕೆಲಸನ ಮಾಡಿದ್ದು ಭೂಮಿಗೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಪೊಲೀಸ್ನನ್ನ ಎನ್ಕ್ವೈರಿ ಮಾಡ್ತಾ ಎಲ್ಲ ಕಡೆನೂ ಸೆಕ್ಯೂರಿಟಿ ಟೈಟ್ ಮಾಡಿದ್ದಾರೆ. ಅಂದರೆ ಗೊತ್ತಾಗಬೇಕು ಅವ್ರು ಯಾರು ಅಂತ ಹೇಳ್ಬಿಟ್ಟು, ಈ ಸಿಟಿ ಬಿಟ್ಟು ಹೋಗೋದು ಬೇಡ, ಮಂಡ್ಯನ ಬಿಟ್ಟು ಹೋಗೋದೇ ಬೇಡ, ಅವ್ರು ಇಲ್ಲೇ ಇದ್ದರೂ ಕೂಡ ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು ಅಂಜು ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಅವ್ರು ಮಾತಾಡ್ತಿರೋದು ನೋಡಿ ಆಮೇಲೆ ಸೈಡಿಗೆ ಹೋಗ್ಬಿಟ್ಟು ಅವಳು ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾಳಮ್ಮ, ಅವರು ಫೋನಲ್ಲಿ ಬ್ಯುಸಿ ಇದ್ದಾನೆ ಅಜಿತ್ತು, ಈಗ ನಿನ್ನ ಕೆಲಸನ ಶುರು ಮಾಡ್ಕೊ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ಬಿಡ್ತಾಳೆ. ಅಂದರೆ ಅವ್ರು ದೊಡ್ಡ ಪ್ಲಾನ್ ಮಾಡಿರ್ತಾರೆ ಇಬ್ಬರು ಕೂಡ, ಅವಳಿಗೆ ಮತ್ತೆ ಭಯಪಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಭೂಮಿ ಒಬ್ಬಳೇ ರೂಮಲ್ಲಿ ಮಲಗಿರ್ತಾಳೆ, ಎಲ್ಲರೂ ಕೂಡ ಕೆಳಗಡೆ ಇಳಿದು ಬಂದಿರ್ತಾರೆ. ಇವರಿಬ್ಬರು ಇಲ್ಲಿ ಮಾನಸ್ವಿನೂ ಹಾಗೆ ದೇವಯಾನಿ ಇಬ್ಬರು ಕೂಡ ಒಂದು ದೇವು ಥರ ವೇಷನ ಹಾಕ್ಕೊಂಡು ಅವಳು ಹೇಗಾದರೂ ಮಾಡಿ ಎದುರಿಸ್ಬಿಟ್ಟು ಇವತ್ತು ಅವಳಿಗಿನ್ನೂ ಹುಷಾರು ತಪ್ಪಿಸ್ಬಿಟ್ಟು ಹಾಗೇನೆ ಒಂಥರ ತಿಕ್ಲಿಡ್ದಳ ಥರ ಮಾಡಬೇಕು, ಅವಳು ವೇಸ್ಟ್ ಏನು ಅವಳಿದ್ರೂ ಕೂಡ ಪ್ರಯೋಜನ ಇಲ್ಲ ಅನ್ನೋ ಥರ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಅವರಿಬ್ಬರು ತುಂಬ ಚೆನ್ನಾಗಿ ವೇಷನ ಹಾಕ್ಕೊಂಡು ಸೀದಾ ಮೇಲ್ ಫ್ಲವರಿಗೆ ಬರ್ತಾರೆ. ಅಂದರೆ ಅವಳು ಮಲಗಿರ್ತಾಳಲ್ಲ ಆ ರೂಮಿಗೆ ಬರ್ತಾಳೆ, ಸೀದಾ ಅಲ್ಲಿ ರೂಮ್ ಹತ್ರ ಬರ್ತಾರೆ. ಅವಳು ಮಲಗಿರ್ಬೇಕಾದಾಗ ಕಿಟಕಿ ಹತ್ರ ಬಂದು ಸೌಂಡ್ ಮಾಡ್ತಾರೆ ದೇವ್ ಥರನೇ, ಯಾರು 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 ಅಂತ ಕೂಗ್ತಾ ಇರ್ತಾಳೆ ಭೂಮಿ. ಎಷ್ಟೇ ಕೂಗಿದ್ರು ಕೂಡ ಮಾತಾಡ್ತಾ ಇರಲ್ಲ, ಸುಮ್ಮನೆ ರಪ್ಪ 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 ಬಾಗ್ಲ ಹೊಡಿತಲೇ ಇರ್ತಾರೆ. ಯಾರು ಸಾಹೇಬ್ರೆ ಸಾಹೇಬ್ರೆ ಅಂತ ಕಿರ್ಚ್ಕೋತಾಳೆ, ಆದರೆ ಅವ್ರು ಕೆಳಗಡೆ ಇರ್ತಾರೆ, ಆದರೆ ಅವ್ರಿಗೆ ಪಾಪ ಕೇಳಿಸ್ತಾ ಇರಲ್ಲ. ಮತ್ತಿಲ್ಲಿ ಸಾಹೇಬ್ರೆ ಸಾಹೇಬ್ರೆ ಅಂತ ಎಷ್ಟೇ ಕಿರ್ಚಾಡಿದ್ರು ಕೂಡ ಭೂಮಿ ಅವ್ರು ಬರೀ ಬಾಗಿಲು ತೊಟ್ಟದೇ ಕೇಳಿಸ್ತಾ ಇರುತ್ತೆ. ಬಂದು ಕಿಟಕಿ ಪ ಸ್ಕ್ರೀನ್ ಬಟ್ಟೆಗಳನ್ನ ಸೈಡಿಗೆ ತಳ್ತಾಳೆ. ಸೈಡಿಗೆ ತಳ್ಳಿಬಿಟ್ಟು ಇನ್ನು ಬಾಗಿಲ ಓಪನ್ ಮಾಡಬೇಕಲ್ವಾ, ಇನ್ನು ಬಾಗಿಲ ಕೂಡ ಓಪನ್ ಮಾಡ್ತಾಳೆ ಯಾರಂತ ನೋಡ್ಬೇಕಂತ ಹೇಳ್ಬಿಟ್ಟು. ಬಾಗಿಲ ಓಪನ್ ಮಾಡಿದ ತಕ್ಷಣನೇ ಆ ಕೈಗಳು ಎರಡನ್ನೂ ಅವರಿಬ್ರು ಹಿಡ್ಕೊಬಿಡ್ತಾರೆ. ಹಿಡ್ಕೊಂಡು ನಿನ್ನ ಬಿಡೋದಿಲ್ಲ, ಬೆಂಕಿಲಿ ಹಾಕಿ ಸುಟ್ಟೋಗ್ಬಿಡ್ತೀವಿ ನಿನ್ನ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಬಟ್ಟೆ ಗಲಾಟೆ ಮಾಡಿ ಚ ಕಿರ್ಚ್ಕೊಂಡು ಏನೇನೋ ವಾಯ್ಸಲ್ಲಿ ಮಾತಾಡಿಕೊಂಡು ಅವಳನ್ನ ಸಿಕ್ಕಾಬಟ್ಟೆ ಎದುರಿಸೇ ಬಿಡ್ತಾರೆ. ಹೆದರಿದ ತಕ್ಷಣ ಭೂಮಿಗೆ ತುಂಬಾ ಭಯ ಆಗ್ಬಿಟ್ಟು ಕಿರ್ಚ್ಕೊಂಡು ಸೀದಾ ಕೆಳಗಡೆ ಓಡ್ ಬಂದುಬಿಡ್ತಾಳೆ. ಅಂದರೆ ಮೇ ಕೆಳಗಿರ್ತಾರಲ್ಲ ಅವರೆಲ್ಲ ಅಲ್ಲಿಗೆ ಓಡ್ ಬರ್ತಾರೆ. ಇವರಿಬ್ಬರು ಸೈಡಿಗೆ ಬಂದುಬಿಟ್ಟು ಈ ಕಡೆ ಏನು ಅದು ವೇಷನ ಹಾಕ್ಕೊಂಡಿದ್ರು ಆ ವೇಷನ ಬಿಚ್ಚಾಕ್ಬಿಡ್ತಾರೆ. ಚೆನ್ನಾಗಿ ಎದುರಿಸಿ ಬಂದ್ವಿ ನಾವು, ಇನ್ನು ಅವಳು ಚೇತರಿಸ್ಕೊಳಕ್ಕಾಗೋದೇ ಇಲ್ಲ ಅಂತ ಇವ್ರು ಅಂದ್ಕೊಂಡಿರ್ತಾರೆ ಅಷ್ಟೇನೆ. ಇನ್ನು ಭೂಮಿ ಕೆಳಗಡೆ ಓಡ್ ಬಂದ್ಬಿಟ್ಟು ಅಜಿತನ್ನ ಹಗ್ ಮಾಡ್ತಾಳೆ. ಸಾಹೇಬ್ರೆ ನನ್ನ ಬಿಟ್ಟು ಎಲ್ಲಿ ಹೋಗಿದ್ರಿ ಸಾಹೇಬ್ರೆ, ನೀವು ನನ್ನ ಬಿಟ್ಟೋಗ್ಬಿಡಿ ಸಾಹೇಬ್ರೆ, ಪ್ಲೀಸ್ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹಗ್ ಮಾಡ್ತಾ ಇರ್ತಾಳೆ. ಏನಾಯಿತು ಭೂಮಿ ಅಂದಾಗ ಸಾಹೇಬ್ರೆ ಮೇಲೆ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಅದು ಏನಾಯ್ತಂತ ಹೇಳಮ್ಮ ಅಂತ ಸಂಗೀತ ಕೇಳ್ತಾಳೆ. ಭೂಮಿ ನಾವೆಲ್ಲ ಇಲ್ಲೇ ಇದ್ದೀವಿ, ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ ಅಂತೇಳಿ ನೀರು ತಗೊಂಡೋಗಿ ಸಂಗೀತ ಅವರು ನೀರನ್ನ ಕುಡಿಸ್ತಾರೆ ಅವಳಿಗೆ. ಮತ್ತು ಈಗ ಸಮಾಧಾನ ಮಾಡ್ಕೊಂಡಿದ್ಯಲ್ಲ ಅದೇನಾಯ್ತಂತ ಹೇಳು ಅಂತ ಕೇಳ್ತಾ ಇರ್ತಾರೆ. ನಚ್ಚಿ ಬಂದ್ಬಿಟ್ಟು ಅದಕ್ಕೆ ಅದು ಏನಾಯ್ತು, ಅದಕ್ಕೆ ಏನು ನೋಡಿದ್ರಿ ಅಂತ ಹೇಳಿ ಕೇಳಿದಾಗ ಅದೇನು ಗೊತ್ತಾ ಸಾಹೇಬ್ರೆ, ಕಿಟಕಿ ಹತ್ರ ಯಾರೋ ನನ್ನ ಕಟ್ಟಾಕಿದ್ರಲ್ವಾ ಅದೇ ಥರ ವೇಷ ಹಾಕ್ಕೊಂಡು ಬಂದು ನಿನ್ನ ಬಿಡೋದಿಲ್ಲ, ಸಾಯಿಸ್ಬಿಡ್ತೀವಿ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆವಾಗ ಅಜಿತನಿಗೆ ಫಸ್ಟು ಡೌಟ್ ಬರೋದೇ ಮನಸ್ವಿನಿ ಮೇಲೆ, ಯಾವಾಗಲೂ ಅಷ್ಟೇ ಅಂಜು ಮೇಲೆ. ಇನ್ನು ಬಾ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಮೇಲೆ ಕರ್ಕೊಂಡು ಹೋಗ್ತಾನೆ. ಮೇಲೆ ಕರ್ಕೊಂಡೋಗಿ ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲಿ ಕೂಡ ಅವ್ರು ಇರೋದಿಲ್ಲ, ಆಲ್ರೆಡಿ ವೇಷನೇ ಬದಲಾಯಿಸ್ಕೊಂಡಿರ್ತಾರೆ. ಇನ್ನು ನಚಿಕೇತು ಅಷ್ಟೇ ಎಲ್ಲ ಕಡೆ ಮನೆ ಸುತ್ತೂರ ಕೂಡ ಎಲ್ಲ ಕಡೆ ಚೆಕ್ ಮಾಡಿರ್ತಾನೆ. ಮತ್ತು ಭೂಮಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ, ಈ ರೀತಿ ಬಂದರು ಕಿಟಕಿ ಹತ್ರ ನನ್ನ ಕೈನ ಇಟ್ಕೊಂಡ್ರು, ಮತ್ತು ನಾನು ಬಿಡೋದಿಲ್ಲ ನಿನ್ನ ಸಾಯಿಸ್ತೀನಿ ಅಂತ ಎಲ್ಲ ಹೇಳಿದರು ಸಾಹೇಬ್ರೆ ಅಂತಂದಾಗ ಅಜಿತ್ ಇದ್ಕೊಂಡು ಯಾವ ಥರ ಇತ್ತು ವಾಯ್ಸ್, ಹೆಣ್ಮಕ್ಳ ಥರ ಇತ್ತ ಗಂಡು ಮಕ್ಳ ಥರ ಇತ್ತ ಅಂತ ಕೇಳ್ತಾನೆ. ಸಾಹೇಬ್ರೆ ಅದು ನನಗೆ ನೆನಪಾಗ್ತಿಲ್ಲ ಅಂದಾಗ ಇಲ್ಲಿ ಅಜಿತ್ ಇದ್ಕೊಂಡು ಫಸ್ಟು ಅಂಜುನ ಕರೀತಾನೆ. ಅಂಜು ಅಂಜು ಅಂತ ಹೇಳ್ಬಿಟ್ಟು ಕಿರ್ಚ್ಕೋತಾನೆ. ಅಂಜು ಬಂದ್ಬಿಟ್ಟು ಯಾಕೆ ಅಜಿತ್ ಇಲ್ಲೇ ನಿಂತಿದ್ದೀನಿ, ಏನಕ್ಕೆ ಅಷ್ಟೊಂದು ಜೋರಾಗಿ ಕಿರ್ಚ್ಕೋತಾ ಇದೀಯಾ ಅಂತ ಹೇಳ್ಬಿಟ್ಟು ಅಂಜು ಕೇಳ್ತಾ ಇರ್ತಾಳೆ. ಅಂಜು ಕೇಳಬೇಕಾದಾಗ ಇನ್ನು ಅಜಿತ್ ಇದ್ಕೊಂಡು ಇನ್ನು ಲಾಸ್ಟ್ ಇರೋದೇ ಇಲ್ಲಿ ಮನಸ್ವಿನಿ ಮನಸ್ವಿನಿ ಮತ್ತು ದೇವಯಾನಿ ಇಬ್ಬರು ಇರ್ತಾರಲ್ವ, ಅವಳು ತುಂಬ ಭಯ ಪಟ್ಕೊಂಡು ಭೂಮಿ ಅವಳಿಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ, ಎರಡೂ ಕಿವಿನ ಮುಚ್ಕೊಂಡು ಅರಸ್ತಾ ಇರ್ತಾಳೆ. ಅಯ್ಯಪ್ಪ ನನಗೆ ತುಂಬ ಭಯ ಆಗ್ತದೆ ಸಾಹೇಬ್ರೆ, ನನ್ನ ಬಿಟ್ಟು ಎಲ್ಲಿ ಹೋಗಬೇಡಿ ಅಂತ ಅಂದ್ಬಿಟ್ಟು. ಆಗ ಇನ್ನು ಅಂಜು ಅಂತ ಬಂದು ಕೂಗಿದ ತಕ್ಷಣ ಅಂಜು ಬರ್ತಾಳೆ ಅಲ್ಲಿಗೆ. ಅಂಜು ಬಂದ ತಕ್ಷಣ ಮತ್ತೆ ಇಲ್ಲಿ ಮನಸ್ವಿನಿ ಅಂತ ಕೂಗಿದ ತಕ್ಷಣ ಮನಸ್ವಿನಿ ಕೂಡ ಬರ್ತಾಳೆ. ಮನಸ್ವಿನ ಮೇಲಿಂದ ಕೆಳಗಣ ನೋಡ್ತಾನೆ, ಏನಾದರೂ ಇಲ್ಲಿ ನೀವೇನ ಬಂದು ಏನಾದರೂ ಎದುರಿಸಿದ್ದು ಅಂತ ಕೇಳ್ತಾನೆ. ಅಯ್ಯೋ ದೇವ್ರೆ, ಯಾವಾಗಲೂ ಏನೇ ನಡೆದ್ರು ಮನೇಲಿ ಫಸ್ಟು ನನ್ನೇ ಎನ್ಕ್ವೈರಿ ಮಾಡ್ತೀಯಲ್ಲ ಅಜಿತ್, ಅಪ್ಪ ನೋಡಪ್ಪ ಯಾವಾಗಲೂ ನನ್ನೇ ಈ ರೀತಿ ಕೇಳ್ತಾ ಇರ್ತಾರೆ ಅಂತ ಹೇಳಿ ಆ ಶ್ರವಣವ್ರಿಗೆ ಅಂಜು ಮನಸ್ವಿನಿ ಹೇಳ್ತಾಳೆ. ಬಿಡಮ್ಮ ನೀನೇನು ತಪ್ಪೇ ಮಾಡಿಲ್ಲ ಅಂತಂದಮೇಲೆ ನೀನ್ಯಾಕೆ ಫೀಲ್ ಮಾಡ್ಕೋತೀಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಶ್ರವಣ್ ಅವರು ಹೇಳ್ತಾರೆ. ಸಂಗೀತ ಇದ್ಕೊಂಡು ಆದರೆ ಯಾರಾದರೂ ಈ ರೀತಿ ಏನಾಯ್ತಂತಾನೆ ಗೊತ್ತಾಗಲೇ ಇಲ್ಲ, ಈ ಥರ ಕಿರ್ಚ್ಕೋತಾ ಇದ್ದಾಳೆ ಇವಳು, ಯಾರ ಬಂದು ಕಿಟಕಿ ಹತ್ರ ಎದುರಿಸಿದ್ರಂತೆ ಅಂತೇಳಿ ದೇವಿಯನಿಗೆ ಇಲ್ಲಿ ಸಂಗೀತ ಅವರು ಹೇಳ್ತಾರೆ. ಸಂಗೀತ ಅವ್ರು ಇದ್ಕೊಂಡು ಅಯ್ಯೋ ದೇವ್ರೆ ಅದೇನಾಯಿತು, ಈ ರೀತಿ ಕಿರ್ಚ್ಕೊಂಡಿದ್ದಾಳೆ, ಈ ರೀತಿ ಎದುರ್ಕೊಂಡಿದ್ದಾಳೆ ಭೂಮಿ, ಯಾರಂತೆ ಎಲ್ಲಿ ಕಿಟಕಿ ಹತ್ರ ಬಂದಿದ್ರಂತೆ ಅಂತೇಳಿ ನಾಟಕ ಆಡ್ತಾ ಇರ್ತಾಳೆ ದೇವಯಾನಿ ಮಾನಸ್ವಿನಿ ಇಬ್ಬರು ಕೂಡ. ಆಗ ಅಜಿತ್ ಇದ್ಕೊಂಡು ಅವಳ ಹೋಗಿ ಹಗ್ ಮಾಡಿಕೊಂಡು ನಿನಗೇನು ತೊಂದರೆ ಆಗಲ್ಲ, ಹೆದರ್ಕೋಬೇಡ, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಜ್ಜಿ ಇದ್ಕೊಂಡು ಇದೇನಪ್ಪ ಇದು ತುಂಬ ಬೇಜಾರಾಗ್ತಿದೆ ನನಗೆ, ಇಲ್ಲಿ ಪಾಪ ಅಜ್ಜಿ ಅವಳಿಗೂ ನಿದ್ದೆ ಇಲ್ಲ ರಾತ್ರಿ ಎಲ್ಲ, ಮತ್ತು ಅಜಿತನು ಅಜಿತ್ ಕೂಡ ಭೂಮಿನ ನೋಡಿಕೊಂಡು ಅವನು ಕೂಡ ನಿದ್ದೆ ಮಾಡ್ತಿಲ್ಲ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ, ಇಬ್ಬರು ಆರೋಗ್ಯದ ಬಗ್ಗೆನೇ ನಾನು ಯೋಚನೆ ಮಾಡ್ತಿದ್ದೀನಿ ಅಂತ ಅಜ್ಜಿ ಕೂಡ ಹೇಳ್ತಾ ಇರ್ತಾಳೆ. ಶ್ರವಣ್ ಇದ್ಕೊಂಡು ಅವನು ಕೂಡ ಅಷ್ಟೇ, ಇದಕ್ಕೇನಾದರೂ ಒಂದು ಪ್ಲ್ಯಾನ್ ಮಾಡಲೇಬೇಕು ನಾವು, ಹೇಗಾದರೂ ಮಾಡಿ ಇವರಿಬ್ಬರನ್ನ ನಿದ್ದೆ ಮಾಡೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಹೇಳ್ತಾರೆ. ಏನು ಮಾಡೋಕ್ಕಾಗುತ್ತೆ ಶ್ರವಣ್ ಅಂತ ಅಂದಾಗ, ನಾವೆಲ್ಲ ಒಟ್ಟಿಗೆ ಸೇರಿಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವಳ ಭಯ ಹೋಗಡಿಸ್ಬೇಕಂತ ಅಂದ್ಬಿಟ್ರೆ ನಮ್ಮ ಮಧ್ಯದಲ್ಲಿ ಅವಳ ಮಲ್ಕೊಳ್ಳೋ ಥರ ವ್ಯವಸ್ಥೆ ಮಾಡಬೇಕು. ನಾವೆಲ್ಲರೂ ಇವತ್ತು ನಮ್ಮ ಮನೆ ಮುಂದೆ ಪ್ಯಾಸೇಜಲ್ಲಿ ಮಲ್ಕೊಳ್ಳೋಣ್ರಿ ಹೊರ್ಗಡೆ, ಅವಳು ಅವಳು ನಮ್ಮನ್ನು ಮಧ್ಯದಲ್ಲಿ ಮಲ್ಗಿಸ್ಕೊಂಡ್ರೆ ಇದೆಲ್ಲ ಒಂದು ಸರಿ ಹೋಗ್ಬೋದು, ಅವಳಿಗೆ ಭಯ ಅನ್ನೋದು ಹೋಗ್ಬೋದು ಅಂತ ಶ್ರವಣ್ ಅವರು ಪ್ಲ್ಯಾನ್ ಮಾಡ್ತಾರೆ. ಆಗ ಅಜಿತ್ ಇದ್ಕೊಂಡು ಅಲ್ಲ ಸಾರಿ ನಚಿಕೇತ್ ಇದ್ಕೊಂಡು ಹೌದು ಇದು ತುಂಬ ಚೆನ್ನಾಗಿದೆ ಪ್ಲಾನ್, ಇದನ್ನು ನಾನು ಅಜಿತನ್ಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಚ್ಚಿ ಕೂಡ ಅಜಿತನ್ಗೆ ರೂಮಲ್ಲಿ ಇರ್ತಾನಲ್ವ ಮೇಲೆ ಭೂಮಿ ಹತ್ರ ಒಂದು ಫೋನ್ ಮಾಡಿ ಆ ವಿಷಯ ತಿಳ್ಸೋಣ ಅಂತ ಫೋನ್ ಮಾಡ್ತಾನೆ. ಅವಾಗ ಅಜಿತ್ ಫೋನ್ನ ರಿಸೀವ್ ಮಾಡ್ತಾನೆ. ನಚ್ಚಿ ಫೋನ್ನ ರಿಸೀವ್ ಮಾಡಿದ ತಕ್ಷಣ, ಅಣ್ಣ ನಾನು ಒಂದು ಮಾತು ಹೇಳ್ತೀನಿ, ಏನು ಗೊತ್ತಾ, ಅತ್ತಿಗೆ ಈ ರೀತಿ ಭಯದಿಂದ ಹೊರಗಡೆ ಬರಬೇಕು ಅಂತಂದರೆ ಅತ್ತಿಗೆನ ಹೊರಗಡೆ ನಾವೆಲ್ಲರೂ ಕೂಡ ಪ್ಯಾಸೇಜಲ್ಲಿ ಮಲ್ಕೊಳ್ಳೋಣ, ಮತ್ತು ಮಧ್ಯದಲ್ಲಿ ಅತ್ತಿಗೆನ ಮಲಸ್ಕೊಂಡ್ರೆ ಆ ಕತ್ಲಿಗೆ ಅದಕ್ಕೆಲ್ಲ ಸ್ವಲ್ಪ ಭಯ ಹೋಗ್ಬೋದು, ನಾವೆಲ್ಲರೂ ಇರ್ತೀವಲ್ಲ ಅನ್ನೋ ಒಂದು ಧೈರ್ಯ ಅವ್ರಿಗಿರುತ್ತೆ. ಹಾಗಾಗಿ ಈ ರೀತಿ ಮಾಡೋದು ಪ್ಲಾನ್ ಚೆನ್ನಾಗಿದೆಯಾ ಅಣ್ಣ ಅಂತ ಹೇಳಿ ಕೇಳ್ತಾನೆ. ಎಸ್ ಇದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಅಜಿತನ್ಗೆ ನಚಿಕೇತನ್ಗೆ ಅಜಿತ್ ಹೇಳ್ತಾನೆ. ಎಸ್ ಬಾಮ ನೀನು ಹೇಳಿರೋದು ಸ ಒಪ್ಕೊಂಡ್ರು ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಜಿತ್ ಇನ್ನೊಂದು ಮಾತು ಕೂಡ ಹೇಳ್ತಾನೆ, ನಿಂಗೊಂದು ಕ ಮೆಸೇಜ್ ಮಾಡ್ತೀನಿ, ಆ ಮೆಸೇಜ್ನ ಹೊರ್ಗಡೆ ಶ್ರವಣ್ ಬಾಬುನ ಕರ್ಕೊಂಡೋಗಿ ನೀನು ಹೇಳ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಇನ್ನೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡಿರ್ಬೇಕಾದಾಗ ನಚಿಕೇತ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಏನು ಅಂತ ಮುಂದೆ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಆ ಮೆಸೇಜ್ ಬಂದ ತಕ್ಷಣ ಒಂದು ಸ್ವಲ್ಪ ಗಾಬರಿ ಆಗ್ತಾನೆ. ತಿರ್ಗಾ ಆಮೇಲೆ ಬಾಮ ಬನ್ನಿ ನಿಮ್ಮ ಹತ್ರ ಸ್ವಲ್ಪ ಕೆಲಸ ಇದೆ, ಹೊರ್ಗಡೆ ಎಲ್ಲ ವ್ಯವಸ್ಥೆ ಮಾಡಬೇಕಲ್ವ ಮಲ್ಕೊಳ್ಳೋಕ್ಕೆ ಅಂತೇಳಿ ಅವ್ರ ಅಮ್ಮನ ಕೂಡ ಹೇಳ್ಬಿಟ್ಟು ಆ ಶ್ರವಣ್ ಅವ್ರನ್ನ ಹೊರ್ಗಡೆ ನಿಮ್ಮ ಹತ್ರನೇ ಕೆಲಸ ಇರೋದು ಬನ್ನಿ ಅಂತ ಹೇಳ್ಬಿಟ್ಟು ಹೊರ್ಗಡೆ ಕರ್ಕೊಂಡು ಹೋಗ್ತಾನೆ. ಇನ್ನು ಸಂಗೀತ ಅವ್ರು ಇದ್ಕೊಂಡು, ಹೌದು ಇವತ್ತೆಲ್ಲ ಹೊರಗಡೆ ಮಲ್ಕೊಂಡು ಭೂಮಿನ ಹೇಗಾದರೂ ಮಾಡಿ ನಾವು ಮೊದಲ ಥರ ಮಾಡಲೇಬೇಕು, ಅವಳಿಗೆ ತುಂಬ ಭಯಪಟ್ಟಿದ್ದಾಳೆ ಅಂತ ಸಂಗೀತ ಅವ್ರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಯೋಚನೆ ಮಾಡ್ಬೇಕಾದಾಗ ಹೊರಗಡೆ ಎಲ್ಲ ಹಾಸಿಗೆಗಳೆಲ್ಲ ಪ್ರಿಪ್ರೇಷನ್ ಮಾಡಿ ತುಂಬ ಚೆನ್ನಾಗಿ ನಗಾಡ್ಕೊಂಡು ಇರ್ತಾರೆ. ಅಲ್ಲಿಗೆ ಭೂಮಿ ಕೂಡ ಹೋಗಿ ಅವ್ರನ್ನೆಲ್ಲ ನೋಡಿ ಖುಷಿ ಪಡ್ತಾಳೆ ಅವಳು ಕೂಡ ಮನಸ್ಸಲ್ಲೇ. ಇನ್ನು ಎಲ್ಲರೂ ಕೂಡ ಆ ಶ್ರವಣವ್ರು ಕೂಡ ಅಷ್ಟೇ ಕಾಮಿಡಿ ಮಾಡಿಕೊಂಡು ಇಲ್ಲಿ ಸತ್ಯಣ್ಣ ಮತ್ತು ನಚಿಕೇತು ಎಲ್ಲರೂ ಕೂತಿರ್ತಾರಲ್ವ, ಅವ್ರ ಹತ್ರ ಕೂಡ ಮಾತಾಡಿಕೊಂಡು ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಶ್ರವಣ್ ಇದ್ಕೊಂಡು, ಅಮ್ಮ ನೀನು ಬಾಬಾ ಇಬ್ಬರು ಕೂಡ ಒಳಗಡೆ ವ್ಯವಸ್ಥೆ ಮಾಡಿದ್ದೀವಿ, ನೀವು ಒಳಗಡೆ ಹೋಗಿ ಮಲ್ಕೊಳ್ಳಿ, ಚಳಿ ತುಂಬ ಇದೆ ಅಂತ ಹೇಳ್ಬಿಟ್ಟು ಅವರಿಬ್ಬರಿಗೆ ಸ್ಪೆಷಲಾಗಿ ಹೇಳ್ತಾರೆ. ಅಲ್ಲ ಕಣ ನಾವು ಇಲ್ಲೇ ಮಲಗಬೇಕಂತ ಅಂದ್ಕೊಂಡಿದ್ವಿ ಅಂದಾಗ, ಇಲ್ಲ ಬೇಡ ನೀವಿಬ್ಬರು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಭೂಮಿ ಭೂಮಿ ಅಂತ ಹೇಳಿ ಅಜಿತು ಕಿರ್ಚ್ಕೋತಾ ಇರ್ತಾನೆ. ಕಿರ್ಚ್ಕೋಬೇಕಾದಾಗ ಅಲ್ಲಿ ಪ್ಲಾಸ್ಟರ್ ಹಾಕ್ಕೊಂಡು ಬಾಯಿಗೆ ಎರಡು ಕಟ್ಟಿಗೆನ ಕಟ್ಬಿಟ್ಟು ಅಲ್ಲಿ ಬೆಂಕಿ ಎಲ್ಲ ಇರುತ್ತೆ, ಆ ರೀತಿ ವ್ಯವಸ್ಥೆನ ಮಾಡಿರ್ತಾರೆ. ಸಾಹೇಬ್ರೆ ಸಾಹೇಬ್ರೆ ಅಂತೇಳಿ ಕಿರ್ಚ್ಕೊಂಡು ಭೂಮಿ ಅಲ್ಲಿಗೆ ಹೋಗ್ತಾಳೆ. ಹೋದ ತಕ್ಷಣನೇ ಅಲ್ಲಿ ಇನ್ನೂ ಅಜಿತ್ ಕಾಣಿಸ್ತಾ ಇರಲ್ಲ, ಇವನು ಮಾತ್ರ ಭೂಮಿ ಭೂಮಿ ಅಂತ ಕಿರ್ಚ್ಕೋತಾ ಇರ್ತಾನೆ. ಆವಾಗ ಅಯ್ಯೋ ದೇವ್ರೆ ನನ್ನ ಮಗನಿಗೆ ಏನಾಯಿತು, ಶ್ರವಣ ಹೋಗ ಕಾಪಾಡು ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಹೇಳ್ತಾರೆ. ಅಕ್ಕ ನೀನು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಯಾಕೆ ಅಂದರೆ ಇಲ್ಲಿ ಏನು ನಡೆಯುತ್ತೆ ಅಂತ ನೀನೇ ನೋಡುವಂತಿದೆಲ್ಲ ಬೋ ಅಜಿತ್ದೇ ಪ್ಲಾನ್ ಆಗಿದೆ ಅಕ್ಕ ಅಂತ ಹೇಳ್ಬಿಟ್ಟು ಹೇಳಿದಾಗ ಸಂಗೀತ ಕೂಡ ಸುಮ್ಮನಾಗ್ತಾಳೆ. ಇದನ್ನೆಲ್ಲ ಪ್ಲಾನ್ ಯಾಕೆ ಮಾಡಿದಾರೆ ಅಂತ ನಿಮಗೆ ಲಾಸ್ಟ್ ಹೇಳ್ತಾ ಹೋಗ್ತೇನೆ. ತಿರ್ಗಾ ಇಲ್ಲಿ ಭೂಮಿ ಬಂದ್ಬಿಟ್ಟು ಅಜಿತ್ನ ನೋಡ್ತಾಳೆ. ನೋಡ್ಬಿಟ್ಟು ತುಂಬ ಭಯ ಪಟ್ಬಿಡ್ತಾಳೆ. ಅಯ್ಯೋ ದೇವರೇ, ನಮ್ಮ ಸಾಹೇಬ್ರನ್ನ ಈ ರೀತಿ ಕಟ್ಟಾಕಿದಾರಲ್ಲ, ಯಾರು ಸಾಹೇಬ್ರೆ ನಿಮ್ಗೆ ಏನಾಗೋದಿಲ್ಲ, ಹೆದರ್ಕೋಬಿಡಿ, ನಾನಿದ್ದೀನಿ, ನಾನು ನಿಮ್ಮನ್ನು ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಧೈರ್ಯ ಹೇಳ್ತಾಳೆ ಅಜಿತನ್ಗೆ. ಧೈರ್ಯ ಹೇಳಿದ ತಕ್ಷಣ ಅವನು ತು ಪ್ಲಾಸ್ಟರ್ ಹಾಕಿರ್ತಾರಲ್ವ, ಏನೂ ಮಾತಾಡೋ ಪರಿಸ್ಥಿತಿ ಇರಲ್ಲ. ಅಷ್ಟರಲ್ಲೇ ಇನ್ನು ಇಲ್ಲಿ ಮುಖವಾಡ ಹಾಕ್ಕೊಂಡು ಇಬ್ಬರು ಅವಳು ಯಾಕೆ ಕಟ್ಟಾಕಿದ್ರು ಅದೇ ಥರ ರೋಡಿಗಳು ಇಬ್ಬರು ಬರ್ತಾರೆ. ಆ ರೋಡಿಗಳು ಯಾರು ಆಗಿರಲ್ಲ, ನಚಿಕೇತನೂ ಹಾಗೇನೇ ಇಲ್ಲಿ ಸತ್ಯಣ್ಣ ಆಗಿರ್ತಾರೆ. ಇದು ಯಾಕೆ ಮಾಡ್ತಿದ್ದಾರೆ ಈ ಪ್ಲಾನು ಅಂತಂದರೆ, ಅವಳಿಗೆ ಹೇಗಾದರೂ ಮಾಡಿ ಭಯನ ಹೋಗ್ಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಮಾಡಿರೋಂಥ ಪ್ಲಾನ್ ಆಗಿರುತ್ತೆ ಇದು. ಅದಕ್ಕೇ ಅಜಿತು ನಚಿಕೇತ್ಗೆ ಒಂದು ಕಮೆಂಟ್ನ ಹಾಕಿದ್ದು, ಅದನ್ನೇ ಬಂದು ಶ್ರವಣ್ ಹತ್ರ ಎಕ್ಸ್ಪ್ಲೇನ್ ಮಾಡಿ ಇವರೆಲ್ಲ ಒಂದಾಗಿ ಈ ಥರ ಶಾ ಮಾಡ್ತಿರುವಂಥದ್ದು. ಅವಳವಾಗ ಸಾಹೇಬ್ರೆ ನೀವು ಹೆದರ್ಕೋಬಿಡಿ, ನಾನಿದ್ದೀನಿ, ನಿಮ್ಗೆ ಹೇಗಾದರೂ ಮಾಡಿ ನಾನು ನಿಮ್ಮನ್ನು ಕಾಪಾಡ್ತೀನಿ ಈ ರೌಡಿಗಳಿಂದ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಆವಾಗ ಮನೆಯವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡ್ತಾಳೆ. ಫಸ್ಟು ಶ್ರವಣರ ಹತ್ರ ಹೋಗಿ, ಯಾಕೆ ಯಾಕಪ್ಪ ನಿಮಗೆ ಪೊಲೀಸ್ ಅಧಿಕಾರಿ ಅಲ್ವಾ, ನಿಮ್ಗೆ ಎಷ್ಟೊಂದು ಧೈರ್ಯ ಇದೆಯಲ್ವಾ, ಯಾಕೆ ನೀವು ಈ ರೀತಿ ನಿಂತಿದ್ದೀರಲ್ಲ, ಹೋಗಿ ಕಾಪಾಡಬೇಕು ಅಂತ ಅನಿಸಿಲ್ವಾ ನಿಮ್ಮ ಅಳಿಯ ಅವರು, ಆದರೂ ಕೂಡ ನೀವು ಯಾಕೆ ಇಷ್ಟೊಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಈ ರೀತಿ ಹೆದರ್ಕೊಂಡು ನಿಂತಿದ್ದೀರಾ ಅಂತೇಳಿ ಅವ್ರನ್ನೂ ಕೂಡ ಶ್ರವಣವ್ರನ್ನ ಕೂಡ ಬೈತಾಳೆ. ಬೈದ ತಕ್ಷಣ ತಿರ್ಗಾ ಆಮೇಲೆ ಇಲ್ಲಿ ಅತ್ತೆಗಂತೂ ಕೈಲಾಗಲ್ಲ, ಏಕೆಂದರೆ ಅತ್ತೆ ಪಾಪ ಅವ್ರಿಗೆ ಶಕ್ತಿ ಇಲ್ಲ, ಅದಕ್ಕೋಸ್ಕರ ಅವ್ರ ಕೈಲಿ ಆಗೋದಿಲ್ಲ, ಅವ್ರನ್ನೇನಂದ್ರೂ ಕೂಡ ಇನ್ನು ಅವ್ರಿಗೇನು ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಸಂಗೀತ ಅವ್ರಿಗೆ ಕೂಡ ಎರಡು ಮಾತು ಹೇಳಿ ಮತ್ತೆ ಬಂದ್ಬಿಟ್ಟು ಲಾಸ್ಟ್ಗೆ ರಾಮಣ್ಣ ಹತ್ರ ಬರ್ತಾಳೆ. ಅಂದರೆ ಅವ್ರ ತಂದೆ ಹತ್ರ, ಅಪ್ಪ ನೀವು ಇವ್ರ ತಂದೆ ಅಲ್ವಾ, ನೀವು ಯಾಕೆ ಈ ರೀತಿ ಹೆದರ್ಕೊಂಡು ನಿಂತಿದ್ದೀರಾ, ನೀವಾದರೂ ಹೋಗಿ ನಿಮ್ಮ ಮಗನ ಕಾಪಾಡಿ ಅಂತ ಅಂದಾಗ ಅಷ್ಟರಲ್ಲೇ ಇವರಿಬ್ಬರು ಕೂಡ ಹೇಗಾದರೂ ಮಾಡಿ ಆ ಬೆಂಕಿನ ಬಿಟ್ಬಿಡ್ಬೇಕು ಅಂತೇಳಿ ನಚ್ಚಿನೂ ಹಾಗೇನೆ ಇಲ್ಲಿ ಸತ್ಯಣ್ಣ ಇಬ್ಬರು ಬಿಡೋಕ್ಕೆ ಅಂತ ಟ್ರೈ ಮಾಡ್ತಾರೆ. ನಮ್ಮ ಸಾಹೇಬ್ರನ್ನ ಯಾವುದೇ ಕಾರಣಕ್ಕೂ ನಾನು ಸಾಯಕ್ಕೆ ಬಿಡೋದಿಲ್ಲ, ನಾನು ಕಾಪಾಡ್ಕೋತೀನಿ ಅಂತ ಭೂಮಿ ಅಡ್ಡ ನಿಂತ್ಕೋತಾಳೆ. ಹೋಗಿ ಅಡ್ಡ ನಿಂತ್ಕೊಂಡ ತಕ್ಷಣ ಇವರು ಮತ್ತೆ ಇನ್ನು ಅವ್ರ ರೌಡಿಗಳನ್ನ ಹೋಗ್ಬಿಟ್ಟು ಆ ಇರಾಪರ ಎಲ್ಲ ಆ ವಸ್ತುಗಳೆಲ್ಲ ಅವ್ರ ಹತ್ರ ಇರೋಂತಹ ಬೆಂಕಿ ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಹೋಗಿ ನಚ್ಚಿ ಅಜಿತನ್ಗೆ ಆ ಪ್ಲಾಸ್ಟರ್ನೆಲ್ಲ ಕಿತ್ತಾಕಿ ಎಲ್ಲ ಆ ಸಿಕ್ಕಿಂತ ಬಿಡಿಸ್ತಾಳೆ. ಬಿಡಿಸಿದ ತಕ್ಷಣ ಇಲ್ಲಿ ಶ್ರವಣವ್ರಿಗೂ ಸಂಗೀತವ್ರಿಗೂ ರಾಮಣ್ಣಗೂ ಎಲ್ಲರಿಗೂ ತುಂಬಾ ಖುಷಿ ಆಗ್ಬಿಡುತ್ತೆ. ಆದರೆ ಇವ್ರು ಮೂರು ಜನಕ್ಕೆ ಬಿಟ್ಟು ಮತ್ತು ಇಲ್ಲಿ ಬಿಡಿಸ್ಕೊಂಡಿದ್ದು ಆದಮೇಲೆ, ಅಲ್ಲ ಸಾಹೇಬ್ರೆ ನೀವೆಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ರ, ಇದೇ ರೀತಿ ಸಾಹೇಬ್ರೆ ನನಗೂ ಕೂಡ ಎದುರಿಸಿದ್ದು ಈ ರೋಡಿಗಳು ಅಂತೇಳಿ ಹಗ್ ಮಾಡ್ಕೋತಾಳೆ. ಹಗ್ ಮಾಡ್ಕೊಂಡ ತಕ್ಷಣ ಇವ್ರು ಮೂರು ಜನ ಸಿ I ಡಿಗಳು ಇರ್ತಾರಲ್ಲ ಅವ್ರ ಮೂವರು ಹುರ್ಕೋತಾ ಇರ್ತಾರೆ ನೋಡಿಬಿಟ್ಟು. ಅವ್ರಿಗಿದೆಲ್ಲ ಪ್ಲ್ಯಾನ್ ಏನಂತಲೇ ಗೊತ್ತಿರಲ್ಲ. ಮತ್ತು ಇಲ್ಲಿ ಅಲ್ಲ ನೀವೆಲ್ಲ ಮನುಷ್ಯ, ನೀವೆಲ್ಲ ಯಾಕೆ ಈ ರೀತಿ ಮಾಡಿದ್ರಿ, ನಮ್ಮ ಸಾಹೇಬ್ರನ್ನ ಯಾಕೆ ಕಾಪಾಡಲಿಲ್ಲ, ನಿಮಗೇನು ಅನ್ನಿಸ್ಲಿಲ್ವಾ, ನೀವು ಎತ್ತು ತಾಯಿ ಅಲ್ವಾ, ನೀವ್ಯಾಕೆ ಸುಮ್ಮನೆ ನಿಂತಿದ್ರಲ್ವಾ ಅಂತೇಳಿ ಪಾಪ ಅವ್ರ ಅಮ್ಮನೂ ಕೂಡ ಬೈತಾರೆ. ಅವ್ರು ಏನು ಮಾತಾಡ್ದಿದ್ದ ಪರಿಸ್ಥಿತಿಲಿ ಇರ್ತಾರೆ. ಮತ್ತು ಶ್ರವಣರು ಕೂಡ ಅಷ್ಟೇ, ನಿಮ್ಮ ಅಳಿಯ ಇವರು, ಯಾಕೆ ನೀವು ಅವ್ರನ್ನ ಕಾಪಾಡಲಿಲ್ಲ, ಮತ್ತು ನೀವು ಯಾಕೆ ಈ ರೀತಿ ಸುಮ್ಮನೆ ಗಟ್ಟಿ ಮನಸ್ಸಾಗಿ ನಿಂತಿದ್ರಿ, ನಿಮ್ಮ ಅಳಿಯ ತಾನೇ ಅವರು, ನೀವು ಪೊಲೀಸ್ ಅಧಿಕಾರಿ ಅಲ್ವಾ ಅಂತೇಳಿ ಅವ್ರನ್ನೂ ಸ್ವಲ್ಪ ಬೈತಾಳೆ. ಆಮೇಲೆ ರಾಮಣ್ಣ ಹತ್ರ ಬಂದು ಅವ್ರನ್ನೂ ಕೂಡ ಬೈತಾಳೆ. ಮತ್ತು ಇಲ್ಲಿ ನಚ್ಚಿ ಕೂಡ ಹಾಗೇನೆ ಈ ಸತ್ಯಣ್ಣ ಇಬ್ಬರು ಕೂಡ ಮುಖವಾಡನ ತೆಗೆದ ತಕ್ಷಣ ಇದನ್ನೆಲ್ಲ ನೀವು ಮಾಡಿದ್ದು, ನೀವೆಂಥ ಪಾಪಿಗಳು, ನೀವಿಬ್ರು ಈ ರೀತಿ ಮಾಡೋಕ್ಕೆ ನಿಮ್ಗೆ ಹೇಗಾದರೂ ಮನ್ಸು ಬಂತು ಅಂದಾಗ ಇನ್ನು ಬೈಯಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅಜಿತ್ ಇದ್ಕೊಂಡು, ಭೂಮಿ ಸುಮ್ಮನೆ ಇರು, ಇದನ್ನೆಲ್ಲ ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಮತ್ತೆ ಅಜಿತು ನಿಜ ಹೇಳ್ತಾನೆ. ನಿಜ ಹೇಳಿದ ತಕ್ಷಣನೇ ಇನ್ನು ಅವರು ಕೂಡ ಮುಖವಾಡನ ತೆಗೆದ ತಕ್ಷಣ ಇವಳಿಗೆ ಭೂಮಿಗೆ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಶಾಕ್ ಆದ ತಕ್ಷಣ, ಅಲ್ಲ ನಿಮ್ಗೇನು ಅನ್ಸೋದಿಲ್ವ, ಈ ರೀತಿಯಲ್ಲಿ ಎದುರ್ಸಕ್ಕೆ ಬಂದಿದ್ದೀರಲ್ಲ, ನಿಮಗೆ ಮಾನ ಮರ್ಯಾದೆ ಏನಿಲ್ವಾ, ಈ ರೀತಿ ಅಜಿತ್ ಅವ್ರು ಏನು ಮಾಡಿದರು ನಿಮ್ಮನ್ನು, ಆ ಸ್ವಂತ ತಮ್ಮ, ನೀವು ಸ್ವಂತ ಸ್ನೇಹಿತರು ಅವ್ರಿಗೆ ಈ ರೀತಿಯೆಲ್ಲ ಮಾಡೋಕ್ಕೆ ಮನ್ಸು ಹೇಗಾದರೂ ಬಂತು ಅಂತ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಬೈಯಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಹೋಗಿ ಎದೆ ಮಗಳು ಅಂಗಿಡ್ಕೋತಾಳೆ. ಅಂಗಿಡ್ಕೊಂಡು ಇನ್ನೇನು ಒಡೆಯೋ ಪರಿಸ್ಥಿತಿಗೆ ಬರಬೇಕು ಅಷ್ಟರಲ್ಲಿ ಅಜಿತ್ ಗದರ್ಕೋತಾನೆ, ಬೇಡ ಭೂಮಿ ಬಾ, ಇದನ್ನೆಲ್ಲ ನಾನೇ ಮಾಡೋಕ್ಕೆ ಹೇಳಿದ್ದು, ಅವ್ರು ಮಾಡಿದ್ದಲ್ಲ ಅಂತ ಹೇಳ್ಬಿಟ್ಟು ಅಜಿತು ನಿಜ ಹೇಳ್ತಾನೆ. ಸಾಹೇಬ್ರೆ ಏನು ಹೇಳ್ತಿದ್ರ ನೀವು ಅಂತ ಹೇಳ್ಬಿಟ್ಟು ಅಲ್ಲಿ ಶಾಕಿಂದ ಕೇಳ್ತಾ ಇರ್ತಾಳೆ. ಇವತ್ತಿನ ಸಂಚಿಕೆದಾಗಿತ್ತು, ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ thank you.